ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ, ನೀವೆಲ್ಲರೂ 100% ಇಷ್ಟಪಡುವಂತಹ ಮೆಂತ್ಯ ಸೊಪ್ಪಿನ ಖಾರದ ಹೋಳಿಗೆ ರೆಸಿಪಿಯನ್ನು ಇವತ್ತಿನ ವಿಡಿಯೋದಾಗ ತೊಗೊಂಡು ಬಂದೇವ್ರಿ. ಈ ರೆಸಿಪಿ ಎಷ್ಟು ಸಿಂಪಲ್ ಐತೋ ಅಷ್ಟ ರುಚಿಕರವಾಗಿರುವಂತಹ ಒಂದು ಆರೋಗ್ಯಕರ ರೆಸಿಪಿ ಅಂತ ಹೇಳ್ಬೋದು ರೀ. ಮಾಡಕ್ಕಂತರೂ ಭಾಳ ಭಾಳ ಮಸ್ತ್ ಇಷ್ಟಪಟ್ಟು ಮಾಡ್ತೀರಿ. ಹಂಗೆ ಹೆಂಗೆ ಮಾಡೋದಂತ ಹೇಳಿ ನಾವು ತೋರಿಸ್ತೀವಿ. ಅದಕ್ಕಿಂತ ಮೊದಲು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಹಂಗಾದ್ರೆ ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಪ್ಲೇಟ್ ಅಥವಾ ಇಲ್ಲ ಅಂದ್ರೆ ಏನು ಮಾಡ್ರಿ ಅಂತಂದ್ರೆ ಒಂದು ಪರಾತ್ನ್ಯಾಗ 1.5 ಕಪ್ ಗೋಧಿ ಹಿಟ್ಟನ್ನು ತಗೋರಿ, ಗೊತ್ತಾತ್ರಿ? ಅಂದ್ರೆ 1.5 ಕಪ್ ಗೋಧಿ ಹಿಟ್ಟನ್ನು ನೀವು ತಗೊಳ್ಬೇಕಾಕತಿ. ಇನ್ನು ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ನೋಡ್ಕೊಂಡ ರುಚಿಗೆ ತಕ್ಕಷ್ಟು ಅಂದ್ರೆ ಸ್ವಲ್ಪ ನೋಡ್ಕೊಂಡು ಹಾಕ್ರಿ ಉಪ್ಪು. ಉಪ್ಪು ಹಾಕಿ ಹಂಗೆ ಒಂದು ಸ್ವಲ್ಪ ಕಲ್ಸ್ಕೊಂಡು ಬಿಡ್ರೆ ಇನ್ನಂತೂ ನಿಮ್ಗೆ ಗೊತ್ತಾಯ್ತ್ರಲ್ಲ. ಇನ್ನು ನಾವು ಹೆಂಗೆ ಚಪಾತಿ ಹಿಟ್ಟಿಗೆ ನಾದ್ತೀವ್ರಲ್ಲ ಹಂಗೆ ಕಣಕ ರೆಡಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಸ್ವಲ್ಪ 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 ನೀರು ಹಾಕೋದ್ರಿ. ನೀರು ಹಾಕಿ ಕಲ್ಸಾಕ ಸ್ಟಾರ್ಟ್ ಮಾಡೋದು. ಈ ಒಂದು ಕಣಕ ನೀವು ಬರೋಬ್ಬರಿಯಾಗಿ ರೆಡಿ ಮಾಡ್ಕೋಬೇಕು. ಪೂರ್ತಿ ಅಂತೂ ನಾವು ತೋರಿಸೋದು ಬೇಕಾಗಿಲ್ಲ, ಯಾಕಂತಂದ್ರೆ ನೀವು ಭಾಳ ಶಾನೆ ಆದ್ರಿ, ಬರೋಬ್ಬರಿ ಮಾಡಿಬಿಡ್ತೀರಿ. ಹಂಗಾದ್ರೆ ಆಮೇಲೆ ಮತ್ತೊಂದು ಸ್ವಲ್ಪ ನೀರು ಹಾಕೊಂಡ ಅದನ್ನು ಚೆನ್ನಾಗಿ ನೀವು ಬರೋಬ್ಬರಿಯಾಗಿ ಮೆದ್ದಬೇಕಾಕತ್ರಿ. ಕಣಕ ಚೆನ್ನಾಗಿ ಸಾಫ್ಟಾಗಿ ಆಗ್ಬೇಕು. ಬರೋಬ್ಬರಿ ಎಲ್ಲ ನಾತಿರ್ಲೆ ಅದಾದ್ಮೇಲೆ ಒಂದು ಸ್ವಲ್ಪ ಏನ್ರ ಮುಚ್ಚಿ ತೆಗ್ದ ಇಟ್ಕೊಂಡು ಇನ್ನು ಈ ಕಡೆ ಏನು ಮಾಡಪ್ಪ ಅಂತಂದ್ರೆ ಒಂದು ಕಾರು ಕಲ್ನಾಗ ಒಂದು 10-12 ಮೆಣಸಿಕಾಯಿ, ಅಂದ್ರೆ ಕಡಿಮೆ ಖಾರ ಇದ್ದುದ್ರಿ ಮೆಣಸಿಕಾಯಿ, ಉಪ್ಪು, ಹಂಗೆ ಒಂದು 7-8 ಬೆಳ್ಳುಳ್ಳಿ ಹೆಸಳು, ಸ್ವಲ್ಪ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳನ್ನು ಹಾಕಿ ಚೆನ್ನಾಗಿ ಕುಟ್ಕೊಳ್ಬೇಕಾಕತ್ರಿ. ಈ ಖಾರದ ಹೋಳಿಗೆ ಯಾಕಂದ್ವಿಪ್ಪ ಅಂತಂದ್ರೆ ಇಲ್ಲಿ ಖಾರ ಹಾಕತ್ತೀವಲ್ರಿ, ಹಸಿ ಖಾರ ಹಾಕಿ ಮಾಡುವಂತಹ ಒಂದು ಭಾಳ ಮಸ್ತಾಗಿರುವಂತಹ ಹೋಳಿಗೆ ನೀವು ಟ್ರೈ ಮಾಡಿ. ಈಗ ಇದ್ರಾಗ ಒಂದು ಸ್ವಲ್ಪ ಜೀರಿಗೆ ಹಾಕ್ರಿ. ಜೀರಿಗೆ ಹಾಕಿ ಚೆನ್ನಾಗಿ ಅದನ್ನು ಮತ್ತೊಮ್ಮೆ ನೀವು ಕುಟ್ಟಬೇಕಾಕತ್ರಿ, ತಿಳಿತ್ರಿ? ಸಿಂಪಲ್ ಆಗಿ ಈ ಒಂದು ಖಾರ ನೀವು ಮಾಡ್ಕೋಬೋದು. ಈಗ ನೆಕ್ಸ್ಟ್ ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಮ್ಮೆ ಅದನ್ನು ಬರೋಬ್ಬರಿಯಾಗಿ ಸಣ್ಣಂಗೆ ಆಗುವಂಗೆ ಕುಟ್ಟಿ ನೀವು ತಗೊಳ್ಬೇಕಾಕತಿ. ಇದಕ್ಕಿಂತ ಮುಂಚೆನೂ ನಾವು ನಿಮಗೆ ಖಾರದ ಹೋಳಿಗೆ ತೋರಿಸಿದೀವಿ. ಅಕ್ಕಿ ಹಿಟ್ಟು ಹಾಕಿ ಭಾಳ ಸಿಂಪಲ್ ಆಗಿರುವಂತಹ ಒಂದು ಖಾರದ ಹೋಳಿಗೆ ಮಾಡಿ ತೋರಿಸಿದೀವಿ. ನಿಮಗೆ ನೆನಪಿದ್ರೆ ಹೇಳ್ರಿ, ಇಲ್ಲ ಅಂತಂದ್ರೆ ಇನ್ನೊಂದು ಸರ್ಚ್ ಮಾಡಿ ನೋಡಿ ಬಂದುಬಿಡ್ರಿ. ಇಲ್ಲಿ ನಾವು ಒಂದು ಸೂಡು ಮೆಂತ್ಯ ಸೊಪ್ಪನ್ನು ನಾವು ಚೆನ್ನಾಗಿ ಸೋಸಿ ಇಟ್ಕೋತೀವಿ, ಅಂದ್ರೆ ಒಂದು ಕಟ್. ಅದನ್ನ ಏನು ಮಾಡ್ರಿ ಅಂತಂದ್ರೆ ಸೋಸಿ ತೊಳೆದಾದ್ಮೇಲೆ ಸಣ್ಣಂಗೆ ಹಿಂಗೆ ನೀವು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕಾಕೈತಿ, ತಿಳಿತ್ರಿ? ಇನ್ನು ಈ ಕಡೆ ಒಂದು ಬಾಣಲಿ ಅಥವಾ ಒಂದು ಕಡಾಯ್ದಾಗ ಏನು ಮಾಡ್ರಿ ಅಂತಂದ್ರೆ ಯಾವ್ದು ಬೇಕಾದ ಎಣ್ಣೆ, ಸಾಸಿವೆ ಎಣ್ಣೆ ಇದ್ರೆ ಸಾಸಿವೆ ಎಣ್ಣೆ, ಇಲ್ಲ ನಾರ್ಮಲ್ ಎಣ್ಣೆ ಇದ್ರೆ ನಾರ್ಮಲ್ ಎಣ್ಣೆ ಕಾಯಕ್ಕಿಟ್ಟ, ಅಂದ್ರೆ ಗಾಣದ ಎಣ್ಣೆ ಕಾಯಕ್ಕಿಟ್ಟ ಅದಾದ್ಮೇಲೆ ರೀ ಅದ್ರಾಗ ಏನು ನಾವು ಖಾರ ಮಾಡಿಟ್ಟಿರ್ತೀವ್ರಲ್ಲ ಅದನ್ನು ಚಂದಂಗೆ ಹಾಕಿ ನೀವು ಫ್ರೈ ಮಾಡ್ಕೊಳ್ಬೇಕಾಕೈತ್ರಿ. ಅಂದ್ರೆ ಅದೆಲ್ಲ ನೀವು ಚಲೋ ತಂಗೆ ಎಣ್ಣೆಗೆ ಎಟ್ಟೋತನ ತಿರುಗಾಡ್ತಿರಲ್ಲ, ಅಟ್ ಭಾಳ ಚಲೋ ರೀ ಅದಕ್ಕೆ. ಅದಾದ್ಮೇಲೆ ಸ್ವಲ್ಪ ಇದಕ್ಕೆ ಏನು ಮಾಡ್ರಿ ಅಂತಂದ್ರೆ ಅರ್ಶಿನ ಪುಡಿ ಹಾಕ್ರಿ. ಅರ್ಶಿನ ಪುಡಿ ಹಾಕಿ ಅದನ್ನು ಕರೆಕ್ಟಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಡ್ರಿ. ಅದಾದ್ಮೇಲೆ ಮೆಂತ್ಯ ಸೊಪ್ಪು ಏನು ನಾವು ಕಟ್ ಮಾಡಿ ತೊಗೊಂಡಿರ್ತೀವಲ್ಲ ಆ ಮೆಂತ್ಯ ಸೊಪ್ಪನ್ನು ತಂದ ಇಲ್ಲಿ ಹಾಕಬೇಕಾಕತ್ರಿ. ಮೆಂತ್ಯ ಸೊಪ್ಪ ನಿಮಗೆ ಎಷ್ಟು ಬೇಕಾದ್ರೆ ಭಾಳ ತೊಗೊಂಡ್ರು ಅದು ಕರಿಗೆ ಇಟ್ಟನ ಆಗ್ತೈತ್ರಿ. ಅದಕ್ಕೆ ಈಗ ಎಷ್ಟು ಕಾಣತೈತ್ರಲ್ಲ ಇದಾದ ಅದು ಇನ್ನೊಂದು ಸ್ವಲ್ಪ ಬಿಟ್ಟು ನೋಡಿದ ಮೇಲೆ ಇದು ಕಡಿಮೆನೇ ಆಗಿಬಿಟ್ಟಿರ್ತೈತಿ. ಈಗ ಇದನ್ನೇನು ಮಾಡಿರಿ ಅಂತಂದ್ರೆ ಬರೋಬ್ಬರಿಯಾಗಿ ನೀವು ತಾಳಸ್ರಿ ಒಂದ್ಸಲಿ. ಅದಾದ್ಮೇಲೆ ಇದ್ರಾಗ ಏನು ಮಾಡಿರಿ ಅಂತಂದ್ರೆ ಒಂದು 1.5 ಕಪ್ ನೀರಷ್ಟು ನಾವು ತೊಗೊಳ್ಬೇಕಾಗಿತ್ತು. ಫಸ್ಟ್ ಒಂದ್ಸಲ 1 ಕಪ್ ಹಾಕಿದ್ದೀವ್ರಿ, ಅದಾದ್ಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿದ ಮೇಲೆ ಮತ್ತೆ ಇನ್ನೊಂದು ಅರ್ಧ ಕಪ್ ನೀರನ್ನು ಹಾಕಿ ಕರೆಕ್ಟಾಗಿ ಅದನ್ನು ನೀವು ಮತ್ತೊಮ್ಮೆ ಅದನ್ನು ತಿರುವಾಡಿ ಬಿಡ್ರಿ. ಈಗ ಅದಕ್ಕೆ ನೋಡ್ಕೊಂಡು ಮತ್ತೊಂದು ಸ್ವಲ್ಪ ನಾವು ಉಪ್ಪನ್ನು ಹಾಕಬೇಕಾಕೈತ್ರಿ. ಈಗ ನೆಕ್ಸ್ಟ್ ನೆನ್ಪಿಟ್ಕೋರೆ, ಇಲ್ಲಿ ನೋಡ್ರಿ ಏನು ಹಾಕತ್ತೀವಪ್ಪ ಅಂತಂದ್ರೆ ಒಂದು 2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಹಂಗೆ ಒಂದು ಅರ್ಧ ಕಪ್ ನಾವಿಲ್ಲಿ ಕಡಲೆ ಹಿಟ್ಟು ಅಥವಾ ಬೇಸನನ್ನು ಹಾಕಕತ್ತೀವಿ. ನೆನಪಿಟ್ಕೋರೆ, 2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಹಂಗೆ ಅರ್ಧ ಕಪ್ ನಾವು ಏನು ಹಾಕಿದೇವು ರೀ, ಕಡಲೆ ಹಿಟ್ಟನ್ನು ಹಾಕಿದೆವು. ಅದಾದ್ಮೇಲೆ ಪಟ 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 ಗರಗರ ಅಂಥೇಳಿ ಮಿಕ್ಸ್ ಮಾಡಬೇಕಾಕೈತ್ರಿ ಚೆನ್ನಾಗಿ. ಅದು ಈ ಗಂಟು ಗಿಂಟು ಏನು ಉಳಿಯಂಗಿಲ್ಲ, ಗಂಟು ಉಳಿಲಂಗೂ ಇಲ್ಲ, ನೀವು ಉಳ್ಯಾಕೆ ಬಿಡಾಗಬಾರ್ದು, ಹೌದ್ರಿ? ಈಗ ಅದನ್ನು ಕಂಪ್ಲೀಟಾಗಿ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಕೈತಿ. ಇದಟ್ಟ ತಿಂದು ನೋಡ್ರಿ ನೀವು, ಅದು ಭಾಳ ಮಸ್ತ್ ಅನಿಸ್ತೈತಿ ನಿಮಗೆ. ಈಗ ಇದನ್ನೇನು ಮಾಡ್ರಿ ಅಂತಂದ್ರೆ ಚೆನ್ನಾಗೆ ರೆಡಿ ಆಗೈತಿ ಹಿಂಗೆ. ಮತ್ತು ನೋಡ್ರಿ, ಇದಕ್ಕೆ ಮ್ಯಾಲೆ ಮುಚ್ಚಬೇಕು ಅಂತೇನು ಏನು ಜರೂರತ್ತಿಲ್ಲ, ರೆಡಿ ಐತ್ರಿ ಈಗ. ಈ ಕಡೆ ನಾವು ಕಣಕ ನಾದಿ ಇಟ್ಟಿದ್ದೀವ್ರಲ್ಲ, ಅದಕ್ಕೆ ಕೈ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮತ್ತೊಮ್ಮೆ ಅದನ್ನು ಮಿದ್ಕೋರಿ, ಅಂದ್ರೆ ಮಸ್ತಂಗೆ ಸಾಫ್ಟಂಗಿ ರೆಡಿ ಆಗ್ತೈತಿ. ಇನ್ನು ಇವನ್ನೆಲ್ಲನೂ ಒಂದೇ ಸೈಜ್ ಉರುಳಿ ಬರಬೇಕಪ್ಪ ಅಂತಂದ್ರೆ ಹಿಂಗೆ ಕೈಲಿ ಹಿಡ್ದ ಹಿಚ್ಚಿಗೆ ಬಿಡ್ರಿ ಅಂದ್ರೆ ಬರೋಬ್ಬರಿ ಮಸ್ತಾಗಿ ಬಂದ್ಬಿಡ್ತಾವೆ. ತಿಳಿತಿರ್ಲೆ? ನಿನ್ನ ನಿಮಗೆ ನಾ ಹೇಳೋದು ಬೇಕಾಗಿಲ್ಲ, ನಿಮ್ಗೆ ಗೊತ್ತಿರ್ತೈತಿ ರೀ. ಈಗ ಉಳ್ದಿದ್ದೆಲ್ಲನೂ ಒಮ್ಮೆ ಉಳ್ಳಿ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ನಿಮ್ಗೆ ಮಾಡಕ್ಕೆ ಸರಳ ಆಗ್ಬಿಡ್ತೈತಿ. ಅಂದ್ರೆ ಈಗೇನು ನಾವು ಎಲ್ಲ ಹೋಳಿಗೆ ಒಂದೊಂದು ಒಂದೊಂದು ಮಾಡ್ತೀವ್ರಲ್ಲ, ಅವಾಗ ಒಮ್ಮೆನ ಈ ಕಡೆ ಹೂರ್ಣ ಅಂದ್ರೆ ಇವು ಏನಿತ್ತು ನೋಡ್ರಿ ಮೆಂತ್ಯ ಸೊಪ್ಪ ಮತ್ತು ಕಡಲೆ ಹಿಟ್ಟು, ಅದನ್ನು ನಾವು ರೆಡಿಯಾಗಿ ಹೂರ್ಣ ಉಂಡಿ ಮಾಡಿ ಇಟ್ಕೊಂಡ್ಬಿಡ್ತೇವೆ. ಈ ಕಡೆ ಒಂದು ಪ್ಲೇಟ್ನಾಗ ಅವ್ನು ರೆಡಿ ಮಾಡಿ ಇಟ್ಕೋರಿ, ಹಂಗೆ ಇನ್ನೊಂದು ಪ್ಲೇಟ್ನಾಗ ಅಥವಾ ಇನ್ನೊಂದು ಬೌಲ್ದಾಗ ಏನು ಮಾಡಿದ್ದೀವಿ ರೀ ನಾವೀಗ ಉಳ್ಳಿ ರೆಡಿ ಮಾಡಿ ಇಟ್ಟಿದ್ದೀವಿ. ಹಿಂಗೆ ಮಾಡಿದ್ರಿ ಅಂತಂದ್ರೆ ನಿಮಗೆ ಕೆಲಸ ಸರಳ ಆಗ್ತೈತಿ, ಅದ್ರ ಮುಚ್ಚಿ ಇಟ್ಕೊಂಡ್ಬಿಟ್ರಿ, ಗೊತ್ತಾದ್ರಿ? ಹಂಗಾದ್ರೆ ಭಾಳ ತಡ ಮಾಡೋದು ಬೇಕಾಗಿಲ್ಲ ರೀ. ಅಂದ್ರೆ ಈಗೇನು ನೋಡ್ರಿ, ಉಳ್ಳಿ ಮಾಡಿ ಇಟ್ಕೊಂಡಿರ್ತಿರಲ್ಲ, ಉಳ್ಳಿ ಬಟ್ಲ ಮಾಡಿ ನಡಬರ್ಕ ಈ ಹೂರ್ಣ ತುಂಬಿ ಹಿಂಗೆ ಚೆನ್ನಾಗಿ ಕೈಯಾಗ ಇದೇನು ಮಾಡೋದ್ರಿ ಅಂತಂದ್ರೆ ಅದನ್ನು ಕ್ಲೋಸ್ ಮಾಡೋದ್ರಿ, ಅಂದ್ರೆ ಮುಚ್ಚಿಬಿಡೋದು. ಮುಚ್ಚಿದಾದ್ಮೇಲೆ ಎಕ್ಸ್ಟ್ರಾ ಏನು ಉಳ್ದಿರ್ತೈತಿರಲ್ಲ ಅದನ್ನು ತೆಗೆದು ಬಿಡ್ರಿ. ಹೋಳ್ಗೆ ಹೆಂಗೆ ಮಾಡ್ತಿರಲ್ಲ ಸೇಮ್ ಹಂಗೆ. ಇನ್ನು ಒಂದು ಚಪಾತಿ ಮನೆ ಮೇಲೆ ತೆಳಗೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕೊಂಡ ಅದನ್ನು ಒಂದು ಈಟು ಚೆನ್ನಾಗಿ ಕೈಲೇ ಆಟ ಆಡಿಸಿ ಬಡ್ದಂದ್ರೆ ಸ್ವಲ್ಪ ಅದನ್ನು ಒತ್ತಿರಿ. ಅದಾದ್ಮೇಲೆ ಈ ಬೆಲ್ಲನಿಗೆ ತೊಗೊಂಡ ಲಟ್ಸಾಕ ಸ್ಟಾರ್ಟ್ ಮಾಡಿಬಿಡ್ರಿ. ಭಾಳ ದೊಡ್ಡದು ಮಾಡ್ಕೋಬೇಕಂತೇನಿಲ್ಲ, ಭಾಳ ಸಣ್ಣದು ಮಾಡ್ಕೋಬೇಕಂತೇನಿಲ್ಲ ರೀ. ಚೆನ್ನಾಗಿ ನಿಮಗೆ ಹೆಂಗೆ ಇಷ್ಟ ಆಗ್ತೈತೋ ಅಷ್ಟೇ ಕರೆಕ್ಟಾಗಿ ರೌಂಡಾಗಿ ಮಸ್ತಾಗಿ ಮಾಡ್ಕೊಂಬಿಡ್ರಿ. ಏನಂತೀರಿ? ಇದಾದ್ಮೇಲೆ ಈ ಕಡೆ ತವಾ ಕಾಯಕ ಇಟ್ಟಿದ್ದೀವಿ ನಾವು, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಅದಾದ್ಮೇಲೆ ಈ ಹೋಳ್ಗೆ ತಂದ ಹಾಕಬೇಕಾಕೈತ್ರಿ. ನೋಡಿ, ಇದಕ್ಕೆ ನೀವು ಮೆಂತೆ ಹಿಟ್ಟಿನ ಪರಾಟ ಅಂದ್ರೂ ಅನ್ಬೋದ್ರಿ. ಮೆಂತೆ ಹಿಟ್ಟಿನ ಚಪಾತಿ ನಾವು ಈಗಾಗಲೇ ಮೊನ್ನೆ ಮೊನ್ನೆನ ತೋರಿಸಿದೆವು, ಅದ್ರ ಜೊತೆ ಒಂದು ಆಲೂಗಡ್ಡೆ ಪಲ್ಯನೂ ತೋರಿಸಿದ್ದೀವಿ. ಭಾಳ ಭಾರಿ ಆಗಿತ್ತು, ಅದು ನೋಡಿಲ್ಲ ಅಂತಂದ್ರೆ ನೋಡಿಬೇಡ್ರಿ, ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಇರ್ತೈತಿ. ಅದಾದ್ಮೇಲೆ ಇದನ್ನು ಚಂದಂಗೆ ನಾವು ಬೇಸಾಕ ಹಾಕಬೇಕಾಗತ್ತೆ. ಸ್ವಲ್ಪ ಎಣ್ಣೆ ಚಂದಂಗೆ ಸ್ವಲ್ಪ ಹಾಕಿ ಅದಾದ್ಮೇಲೆ ಬೇಯಿಸಿದ್ರಿ ಅಂತಂದ್ರೆ ಹಿಟ್ಟು ಚಂದಾಗಿ ಉಬ್ಬಿ ಬರ್ತಾವೆ ನೋಡ್ರಿ. ಅದು ಎಷ್ಟು ಭಾಳ ಭಾರಿ ಉಬ್ಬಿ ಬರತೈತಿ ಅಂತ ಹೇಳಿ. ಇಷ್ಟಾದ್ರೆ ಸಾಕ್ರಿ. ಏಕದಮ್ ಸಿಂಪಲ್ಲಾಗಿ ಅತೀ ಸುಲಭವಾಗಿ ನೀವು ಅತಿ ಟೇಸ್ಟಿಯಾಗಿನೂ ಈ ಒಂದು ಮೆಂತ್ಯ ಸೊಪ್ಪಿನ ಖಾರದ ಹೋಳಿಗೆ ಆರಾಮ್ ಸರಿಯಾಗಿ ಮಾಡ್ಕೋತೀರಿ. ನೋಡಿ ಹಿಂಗಿದ್ರೆ ಮಸ್ತ್ ಅನಿಸ್ತೈತಿ, ನೋಡಕ್ಕೆ ಎಷ್ಟು ಚಂದ ಕಾಣತೈತಿ, ಇನ್ನು ತಿನ್ನಕ್ಕೆ ಹೆಂಗಿರ್ಬೋದು ರೀ. ನಾವಂತರೂ ಟೇಸ್ಟ್ ಮಾಡಿ ಆಗೈತಿ, ಇನ್ನು ನೀವು ಟೇಸ್ಟ್ ಮಾಡೋದು ಬಾಕಿ ಐತಿ. ತಪ್ಪಲಾರ್ದ ಮಾಡ್ರಿ, ಮಾಡಿದಾದ್ಮೇಲೆ ಹೆಂಗೆ ಬಂದಿತ್ತಂತ ಹೇಳ್ದ ಮರ್ಯಾಕ ಹೋಗಬೇಡ. ಇನ್ನು ವಾಪಸ್ ಅದ ಉಳ್ಳಿ ತೊಗೊಂಡ ಸ್ವಲ್ಪ ಅದನ್ನು ಲಟ್ಟಿಸಿ ಹಂಗೆ ತುಂಬಾಕೆ ಬರಲಿಲ್ಲ ಅಂತಂದ್ರೆ ನೀವು ಇನ್ನೊಂದು ರೀತಿಯೊಳಗೆ ತುಂಬೋದು. ನಡಬಾರ್ಕ ಹಿಂಗೆ ಹುರ್ನದ ಉಂಡಿ ಇಟ್ಟು ಅದನ್ನ ಹಿಂಗೆ ಕ್ಲೋಸ್ ಮಾಡಿ ಈ ರೀತಿ ಮಾಡ್ತಿದ್ರೆ ಹಿಂಗೂ ಮಾಡ್ಕೋಬೋದು ರೀ. ನಿಮಗೆ ಹೆಂಗೆ ಈಸಿ ಆಗ್ತೈತಿರಲ್ಲ ಅದನ್ನು ನೀವು ಫಾಲೋ ಮಾಡಿ. ಅದಾದ್ಮೇಲೆ ಅದನ್ನು ಸ್ವಲ್ಪ ಒತ್ತಿರಿ. ಒತ್ತಿದಾದ್ಮೇಲೆ ಈಗ ನೋಡಿ ಚೆನ್ನಾಗಿ ಅದನ್ನ ಏನು ಮಾಡಿರಿ ಅಂತಂದ್ರೆ ಲಟ್ಟಿಸ್ರಿ. ಲಟ್ಟಿಸಿದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ನೋಡ್ರಿ, ಅದಕ್ಕೊಂದು ಸ್ವಲ್ಪ ಹಿಂಗೆ ಏನ್ರಿ ಎಲ್ರಿ ಕಡಿಮೆ ಬಿತ್ತು ಹಿಟ್ಟ ಅಥವಾ ಹಿಂಗೆ ಏನ್ರ ಆತು ಅಂತಂದ್ರೆ ಏನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಅದು ಉಬ್ಬಿ ಚಂದಂಗೆ ಬರ್ತೈತಿ. ನೋಡ್ರಿ ಬೇಕಂತಂದ್ರೆ ಇಲ್ಲಿ ತೋರಿಸ್ತೈತಿ, ಅಲ್ಲಿ ಹಿಂದೆ ನಿಮಗೆ ಹಿಂಗೆ ಕಾಣತೈತಿರಲ್ಲ, ಹಿಂಗೆ ಬಂದ್ರೆ ಹೆಂಗ್ರಿ ಅಂತೇನಿಲ್ಲ. ಅದು ನೋಡ್ರಿ ಎಷ್ಟು ಚಂದಂಗಿ ಅದು ಪರ್ಫೆಕ್ಟಾಗಿನ ಅಷ್ಟ ಚಂದಂಗಿನ ಉಬ್ಬಿ ಬರ್ತೈತಿ. ಹಂಗೆ ಅಂಥೇಳಿ ಒಂದ ಎರಡ ಉಬ್ಬುತ್ತಾವು ಹಿಂಗಂತೇನಿಲ್ಲ, ಪ್ರತಿಯೊಂದೂ ಅಟ್ಟ ಚಂದಂಗಿ ಅಷ್ಟ ಸಾಫ್ಟಾಗಿ ಅಷ್ಟ ಭಾರಿಯಾಗಿ ಬರ್ತಾವೆ. ಬೇಕಂದ್ರೆ ನೀವು ಟ್ರೈ ಮಾಡ್ತಿರ್ಲ, ಅವಾಗ ನೀವು ವಾಪಸ್ ಬಂದು ನಮಗೆ ಹೇಳ್ರಿ. ಈಗ ಇದು ನೋಡಿ ಎಲ್ಲನೂ ಅದ ಕರೆಕ್ಟಾಗಿ ಅದೇ ರೀತಿ ಒಳಗನ ಬಂದಾವ. ಇನ್ನು ಮತ್ತೊಂದು ನೋಡೇ ಬಿಡ್ ನಾವು. ಮತ್ತೊಂದು ಅಂದ್ರೆ ಸಿಂಪಲ್ಲಾಗಿ ನಿಮಗೆ ಏನು ಇಂಪಾರ್ಟೆಂಟ್ಪ ಅಂತಂದ್ರೆ ಚೆನ್ನಾಗಿ ಹೂರ್ಣ ತುಂಬಿ ಅದನ್ನು ಕ್ಲೋಸ್ ಮಾಡಿ ಲಟ್ಸೋದು ಒಂದೇ ಒಂದು ಇಂಪಾರ್ಟೆಂಟ್ ನಿಮಗೆ. ಅದನ್ನು ಒಂದು ಸ್ವಲ್ಪ ಬರಬ್ಬರಿಯಾಗಿ ಮಾಡಿದ್ರಿ ಅಂತಂದ್ರೆ ಅತಿ ಸುಲಭವಾಗಿ ಈ ಒಂದು ಮೆಂತ್ಯ ಸೊಪ್ಪಿನ ಖಾರದ ಹೋಳಿಗೆನ ಮಾಡ್ಕೋತೀರಿ. ತವಾ ನೋಡ್ರಿ, ತವಾನು ಇದು ಹೊಸದೈತಿ, ಅದಕ್ಕೆ ನಿಮ್ಗೆ ತೋರ್ಸತ್ತಿದ್ದೀರಿ ನಾವು ಹೊಸ ತಂದೇವು ಅಂತ ಏನು ತೋರ್ಸತ್ತಿಲ್ಲ. ಸಿಂಪಲ್ ಆಗಿ ಇದ್ರ ಮೇಲೆ ಟ್ರೈ ಮಾಡಿದೇವ್ರಿ, ಏಕದಮ್ ಪದ್ಧತಿ ಸರಿಯಾಗಿನ ಬಂದಾವ, ಗೊತ್ತಾತಿಲ್ರಿ. ಇಷ್ಟು ಚೆನ್ನಾಗಿ ಬರುವಂತಹ ಈ ಒಂದು ಹೋಳಿಗೆನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ. ಹಂಗೆ ಇನ್ನು ಬೇರೆ ಬೇರೆ ರೆಸಿಪಿಗಳು ನಮ್ಮ ಚಾನಲ್ದಾಗ ಅದಾವು, ಅವನ್ನ ಯಾವ ನೋಡಿಲ್ಲ ಅಂತಂದ್ರೆ ತಪ್ಪಲಾರ್ದ ನೀವು Saviruchiya sobagu ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ವೀಡಿಯೋಸ್ಗಳನ್ನು ನೋಡ್ರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ತಪ್ಪಲಾರ್ದ ಶೇರ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತು ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.